ಮ್ಯಾಟ್ನಾಗೆ ಸಿಗುತ್ತೆ, ಏಡಿ ಸ್ಟೋನ್ ಸಿಗುತ್ತೆ, ಕುಂದನ್ ವರ್ಕ್ ಸಿಗುತ್ತೆ, ಆಲ್ ಟೈಪ್ ಸಿಗುತ್ತೆ ನಿಮಗೆ.
ಹೌದಾ? ಇದೆಂತ ಆಂಟಿ? ಆರೆಂಜ್. ಅದೇ ಇಬ್ಬರಿಗೆ ಬರುತ್ತೆ.
ಬ್ಲ್ಯಾಕ್ ಇದೆ. 800. Normally 1500, 1200, 1000 rupees quality ಬರುತ್ತೆ. ನಾರ್ಮಲ್ ಬೇಕಾದ್ರೆ
ನಾರ್ಮಲ್ ಸಿಗುತ್ತೆ. Hi friends, welcome back to your YouTube channel. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನು ಹೊಸಪೇಟೆಯಲ್ಲಿರುವಂಥ ಒಂದು ಇಮಿಟೇಷನ್ ಜ್ಯುವೆಲರಿ ಶಾಪ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ದೊಡ್ಡ ಶೋರೂಮ್ ಅಂತ ಹೇಳ್ಬೋದು ಇದನ್ನು. ಇಲ್ಲಿ ಬರೀ ಜ್ಯುವೆಲರ್ಸ್ ಅಷ್ಟೇ ಅಲ್ಲ, ಕಾಸ್ಮೆಟಿಕ್ಸ್ ಆಗಿರ್ಬೋದು, ಹ್ಯಾಂಡ್ ಬ್ಯಾಗ್ಸ್ ಆಗಿರ್ಬೋದು, ವೆನಿಟಿ ಬ್ಯಾಗ್ಸ್ ಆಗಿರ್ಬೋದು, ಆಮೇಲೆ ಹೇರ್ ಆಕ್ಸೆಸರೀಸ್ ಆಗಿರ್ಬೋದು, ಪ್ರೊಫೆಷ್ನಲ್ ಮೇಕಪ್ ಆರ್ಟಿಸ್ಟ್ಗೆ ಪ್ರತಿಯೊಂದು ಏನು ಬೇಕಾಗುತ್ತೋ ಪ್ರತಿಯೊಂದು ಕೂಡ ಇಲ್ಲಿ ಸಿಗುತ್ತೆ. ಹಾಗಾದರೆ ಈ ಶಾಪ್ ಎಲ್ಲಿ ಬರುತ್ತೆ ಅಂತ ನೋಡೋದಾದರೆ, ಮಹಾವೀರ್ ಬ್ಯೂಟಿ ಅಂತ ಹೇಳಿ ಕಾಲೇಜ್ ರೋಡಲ್ಲಿ ಅಂಬೇಡ್ಕರ್ ಸರ್ಕಲ್ಗೆ ಹತ್ತಿರ ಆಗುತ್ತೆ. ನೀವು ಕೂಡ ಒಂದು ಸಲ ವಿಸಿಟ್ ಕೊಡಿ. ಒಂದು ಮದುವೆ ಆಗಿರ್ಬೋದು, ಯಾವುದೇ ಫಂಕ್ಷನ್ಗಳಿಗೆ ಆಗಿರ್ಬೋದು, ಇಲ್ಲಿ ಇವ್ರ ಕಡೆ ಪ್ರತಿಯೊಂದು ಎಲ್ಲ ಸಿಗುತ್ತೆ. ಅಂದರೆ ಜ್ಯುವೆಲರ್ಸ್ ಆಗಿರ್ಬೋದು, ಕಾಸ್ಮೆಟಿಕ್ಸ್ ಆಗಿರ್ಬೋದು, ಆಮೇಲೆ ರೆಂಟಿಗೆ ಕೂಡ ಜ್ಯುವೆಲರ್ಸ್ ಕೂಡ ಸಿಗುತ್ತೆ ಇವ್ರ ಕಡೆ. ತುಂಬ ಕಡಿಮೆ ಪ್ರೈಸಲ್ಲಿ ರೆಂಟಿಗೂ ಕೂಡ ಸಿಗುತ್ತೆ. ಅದರಲ್ಲೂ ಕೂಡ ಇವಾಗ ಟ್ರೆಂಡಿಗೆ ತಕ್ಕ ಹಾಗೆ ಜ್ಯುವೆಲರ್ಸ್ ಇರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಜ್ಯುವೆಲರ್ಸ್ ಕಲೆಕ್ಷನ್ಸ್ ಮಾತ್ರ ತುಂಬ ಸಖತ್ತಾಗಿದೆ. ನೀವು ಮದುಮಗಳಿಗೆ ಹಾಕುವಂಥ ಜ್ಯುವೆಲರ್ಸ್ ಆಗಿರ್ಬೋದು, ಆಮೇಲೆ ನೀವು ಸ್ವಂತ ನೀವು ವೇರ್ ಮಾಡ್ತೀವಪ್ಪ ಅಂತ ಹೇಳಿದರೆ ಆ ಥರನೂ ಸಿಂಪಲ್ ಸಿಂಪಲ್ ಜ್ಯುವೆಲರ್ಸ್ ತುಂಬ ಚೆನ್ನಾಗಿ ಸಿಗುತ್ತೆ ಇವ್ರ ಕಡೆ. ಇನ್ನು ಕ್ವಾಲಿಟಿ ವೈಸ್ ಬಂದರೆ ತುಂಬ ಸಖತ್ತಾಗಿರುತ್ತೆ ಕ್ವಾಲಿಟೀಸ್ ಮಾತ್ರ. ದೊಡ್ಡ ದೊಡ್ಡ ಅಫಿಷಿಯಲ್ ಜನ ಎಲ್ಲ ಯೂಸ್ ಮಾಡುವಂಥ ಬ್ರ್ಯಾಂಡೆಡ್ ಕಾಸ್ಮೆಟಿಕ್ಸ್ ಆಗಿರ್ಬೋದು, ಬ್ರ್ಯಾಂಡೆಡ್ ಬ್ಯಾಗ್ಸ್ ಆಗಿರ್ಬೋದು, ಬ್ರ್ಯಾಂಡೆಡ್ ಜ್ಯುವೆಲರ್ಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಇಲ್ಲಿ ಬ್ರ್ಯಾಂಡೆಡ್ ಆಗಿ ಸಿಗುತ್ತೆ. ತುಂಬ ಚೆನ್ನಾಗಿ ಕಡಿಮೆ ಪ್ರೈಸಲ್ಲಿ, ಅದು ಹೋಲ್ಸೇಲ್ ಪ್ರೈಸಲ್ಲೂ ಕೂಡ ಕೊಡ್ತಾರೆ. ಅದ್ರ ಜೊತೆ ಇನ್ನೇನಪ್ಪ ಅಂದರೆ ಡಿಸ್ಕೌಂಟ್ ಕೂಡ ಇರುತ್ತೆ. ನೀವು ಪ್ರೊಫೆಷ್ನಲ್ ಮೇಕಪ್ ಆರ್ಟಿಸ್ಟ್ ಆಗಿದ್ರಿ ಅಂತ ಹೇಳಿದರೆ ಖಂಡಿತವಾಗ್ಲೂ ನಿಮ್ಗೆ ಯೂಸ್ ಆಗುತ್ತೆ. ತುಂಬ ದುಡ್ಡು ಉಳಿತಾಯ ಮಾಡ್ಬೋದು ಇವ್ರ ಕಡೆ ನೀವು ಶಾಪಿಂಗ್ ಮಾಡೋದ್ರಿಂದ. ಯಾಕಂತ ಹೇಳಿದರೆ ಹೋಲ್ಸೇಲ್ ಪ್ರೈಸಿಗೆ ಕೊಡ್ತಾರೆ ಇವರು. ಅಂದರೆ ಪ್ರೊಫೆಷ್ನಲ್ ಮೇಕಪ್ ಆರ್ಟಿಸ್ಟ್ ಯಾರು ಇವ್ರ ಕಡೆ ಶಾಪಿಂಗ್ ಮಾಡ್ತಾರೋ ಅವ್ರಿಗೆ ಪ್ರತಿಯೊಂದನ್ನು ಕೂಡ ಹೋಲ್ಸೇಲ್ ಪ್ರೈಸಲ್ಲೇ ಕೊಡ್ತಾರೆ. ಹೊಸಪೇಟೆ ಸುತ್ತಮುತ್ತ ಇದ್ರಿ ಅಂತ ಹೇಳಿದರೆ, ಆಮೇಲೆ ಬೇರೆ ಕಡೆಯಿಂದನೂ ಕೂಡ ಒಂದ್ಸಲ ಈ ಶಾಪ್ಗೆ ನೀವು ವಿಸಿಟ್ ಮಾಡಿ. ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಬೇಕಾಯಿತು ಅಂತ ಹೇಳಿದರೆ ಕಾಂಟ್ಯಾಕ್ಟ್ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಳಿ.
ಫುಲ್ ರೆಂಟ್ಗೆ ಬರುತ್ತೆ, ಬ್ರೈಡಲ್ ರೆಂಟ್.
ರೆಂಟಿಗೆ ಕೊಡ್ತೀರಾ?
ರೆಂಟ್ಗೆ ಕೊಡ್ತೀನಿ. ಫುಲ್ ಸೆಟ್ ಬರುತ್ತೆ, ಡಾಬ್ ಎಲ್ಲ ಸೆಟ್ ಬರುತ್ತೆ, ಮಾಂಗಟಿಕ, ರಿಂಗ್ಸ್, ಡಾಬ್, ಲಾಂಗ್ ಶಾರ್ಟ್ ಎಲ್ಲ ಸಿಗುತ್ತೆ. ಫುಲ್ ಸೆಟ್ ಸಿಗುತ್ತೆ, ಎಲ್ಲ ಡೈಮಂಡ್ ಆಗಿ ಎಲ್ಲ ಸಿಗುತ್ತೆ. Victoria secret.
ಇದು ಮ್ಯಾಟಲ್ಲೇ ಸಿಗುತ್ತಾ?
ಮ್ಯಾಟ್ನಾಗೆ ಸಿಗುತ್ತೆ, ಮ್ಯಾಟ್ನಾಗೆ ಸಿಗುತ್ತೆ, ಏಡಿ ಸ್ಟೋನ್ ಸಿಗುತ್ತೆ, ಕುಂದನ್ ವರ್ಕ್ ಸಿಗುತ್ತೆ, ಆಲ್ ಟೈಪ್ ಸಿಗುತ್ತೆ ನಿಮ್ಗೆ.
ಇದು
ವೆರೈಟಿ ಇದೆ ನಿಮ್ಗೆ.
ಇದು ನೀವು ಸೇಲ್ಗೂನಾ ಏನೋ ರೆಂಟ್ ಅಷ್ಟೇನಾ?
ಓನ್ಲಿ ಇದು ರೆಂಟ್.
ರೆಂಟು.
ಸೆಲ್ಫ್ ಪರ್ಪಸ್ ಬೇಕಾದ್ರೆ ಅದೇ ಬರುತ್ತೆ.
ಸಿಂಪಲ್ ಆಗಿರೋದೆಲ್ಲ ಸೇಲ್ಸ್.
ಸೆಲ್ಫ್ ಪರ್ಪಸ್ ಬರುತ್ತೆ. ಇಲ್ಲ ಸ್ವಲ್ಪ ಹೆವಿ ಬೇಕಾದ್ರೆ ಗ್ರ್ಯಾಂಡ್ ಬೇಕಾದ್ರೆ ಗ್ರ್ಯಾಂಡ್ ಸಿಗುತ್ತೆ.
ಮತ್ತು ವೆಡ್ಡಿಂಗ್ ಸೆಟ್ಸ್ ಎಲ್ಲ?
ವೆಡ್ಡಿಂಗ್ ಸೆಟಸ್ ರೆಂಟ್ ಕಡೆ ಸಿಗೋದಿಲ್ಲ. ಇನ್ನು ವೆರೈಟಿ ಬರುತ್ತೆ ನಿಮಗೆ, 20 ಟು 50 ಪೀಸ್ ಇದೆ ನಮ್ಗೆ.
ಹಾಂ. ಎಲ್ಲ ಏನು ಪ್ರೈಸಿಂದ ಇದೆ?
380, 400, 500, ಆ ಥರ ಬೇರೆ ಬೇರೆ ಎಲ್ಲ ಪ್ರೈಸ್ ಇದೆ.
ಎಲ್ಲ ಲೆದರ್ ಅಲ್ಲ? ನಿಮ್ಮ ಕಡೆ ಹೋಲ್ಸೇಲ್ ಸಿಗುತ್ತಾ, ರಿಟೇಲ್ ಅಷ್ಟೇ?
ಎರಡು ಸಿಗುತ್ತೆ. ರೀಸನಬಲ್ ಪ್ರೈಸ್ ಸಿಗುತ್ತೆ. ಶಾರ್ಟ್, ಲಾಂಗ್, ಬಿಗ್.
ಹಾಂ. ಅದು ಡಿಸೈನ್ ಪೌಚಸ್.
ಹೌದಾ? ಇದಿರ್ತ ಆಂಟಿ? ಆರೆಂಜ್.
ಇದೆಲ್ಲ ಏನು ಪ್ರೈಸ್? ಇದು ಇದು ಇದು
₹750, ₹580.
ಓಕೆ.
ಇನ್ನು ತುಂಬ ವೆರೈಟಿ ಇದೆ. ಸ್ಟೋನ್ ವರ್ಕ್ ಇದೆ, ಹೆವಿ ಸ್ಟೋನ್ ಇದೆ, ನಾರ್ಮಲ್ ಇದೆ, ಸಿಂಪಲ್ ಇದೆ.
ಅದು ರೌಂಡ್ ಐತಲ್ಲ, ಅದೊಂದು ತೋರಿಸ್ರಿ.
ಬ್ಲ್ಯಾಕ್ ಇದೆ.
ಓಕೆ.
₹850.
ಅಷ್ಟು ಕಾಸ್ಟ್ಲಿ ಇದೆನಾ?
Quality number 1. 1 rupees दीजिए.
ಬ್ರ್ಯಾಂಡ್ ಇದೆ.
ಆಫರ್ ಇರುತ್ತೆ.
ಆಫರ್ ಇದೆ, ಅಪ್ ಟು 30% ಇದೆ. ಮ್ಯಾಟ್ರಿಕ್ಸ್, ಲೋರಿಯಲ್ ಬ್ರ್ಯಾಂಡ್, ಆಲ್ ಬ್ರ್ಯಾಂಡ್ ಸಿಗುತ್ತೆ. ಲೋರಿಯಲ್ ಶಾಂಪೂ, ಆಲ್ ಬ್ರ್ಯಾಂಡ್ ಸಿಗುತ್ತೆ. ಸನ್ಸ್ಕ್ರೀನ್ ಆಲ್ ಬ್ರ್ಯಾಂಡ್ ಸಿಗುತ್ತೆ. ಯಾವ್ಯಾವ ಡಿಟೆನ್, ಲೋರಿಯಲ್ ಕಲರ್, ಡಾಟ್ ಅಂಡ್ key, derma, ordinary ಎಲ್ಲ ಬ್ರ್ಯಾಂಡ್ ಸಿಗುತ್ತೆ. ಫಾಕ್ಸ್ಟೈಲ್ ಎಲ್ಲ. ಫುಲ್ ವೆರೈಟಿ ಇದೆ. ಮತ್ತೆ sunscreen, serum, hair serum, face serum, all brand ಸಿಗುತ್ತೆ.
ನೋಡ್ತಾ ಇದ್ದೀರಲ್ವಾ ಎಷ್ಟೊಂದು ಕಲೆಕ್ಷನ್ಸ್ ಇದೆ ಅಂತ ಹೇಳಿ. ಇಲ್ಲಿ ಮೇಯ್ನಾಗಿ ಜ್ಯುವೆಲರ್ಸ್, ಆಮೇಲೆ ಫ್ಯಾಷನ್ ಅಂದರೆ ಇವಾಗ ಟ್ರೆಂಡಿಗೆ ತಕ್ಕಂಗೆ ಫ್ಯಾನ್ಸಿ ಇರುವಂಥ ಹೇರ್ ಎಕ್ಸೆಸರೀಸ್ ಆಗಿರ್ಬೋದು, ಆಮೇಲೆ ಹೇರ್ ಎಕ್ಸ್ಟರ್ನಲ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಸಿಗುತ್ತೆ. ಇಲ್ಲ ನಿಮ್ಮದು ಸಲೂನು ಅಥವಾ ಪಾರ್ಲರ್ ಏನಾದ್ರು ಇತ್ತು ಅಂತ ಹೇಳಿದರೆ ಅದಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಇವ್ರ ಕಡೆ ಪ್ರತಿಯೊಂದು ಕೂಡ ಕಾಸ್ಮೆಟಿಕ್ಸ್ ಸಿಗೋದ್ರಿಂದ ಸಲೂನ್ಗಾಗಿರ್ಬೋದು, ಪಾರ್ಲರ್ಗಾಗಿರ್ಬೋದು, ಖಂಡಿತವಾಗ್ಲೂ ಯೂಸ್ ಮಾಡ್ಕೋಬೋದು. ಅದು ಹೋಲ್ಸೇಲ್ ಪ್ರೈಸಲ್ಲಿ ಕೂಡ ಕೊಡ್ತಾರೆ.
ಡಿಯೋ ಪರ್ಫ್ಯೂಮ್, ಪೌಡರ್ ಎಲ್ಲ ವೆರೈಟಿ ಸಿಗುತ್ತೆ. Perfume like Gucci brand, all brand ಸಿಗುತ್ತೆ. 1 ಮಿಲಿಯನ್, ಗುಚ್ಚಿ 1 ಮಿಲಿಯನ್ ಸಿಗುತ್ತೆ, ಆಲ್ ಬ್ರ್ಯಾಂಡ್ ಸಿಗುತ್ತೆ. ಸೀಕ್ರೆಟ್ ಸಿಗುತ್ತೆ, ಬಾಡಿ ಮಿಸ್ಟ್.
40%.
40% ಮಾರ್ಜಿನ್ ಇದೆ. ಮತ್ತು ಸಾರಿ ಸಿಗುತ್ತೆ.
ನಿಮ್ಮ ಶಾಪ್ ಅಡ್ರೆಸ್ ಹೇಳಿ.
Airtel office opposite, Mahavir beauty.
College road.
College road.
Okay.
Airtel office opposite, Mahavir beauty.
ವಿಡಿಯೋದಲ್ಲಿ ಪ್ರತಿಯೊಂದನ್ನು ತೋರ್ಸೋಕೆ ಆಗೋದಿಲ್ಲ, ಯಾಕಂತೇಳಿದರೆ ತುಂಬ ಕಲೆಕ್ಷನ್ಸ್ ಇದೆ ಇಲ್ಲಿ. ಹೇರ್ ಎಕ್ಸೆಸರೀಸ್ ಆಗಿರ್ಬೋದು, ಜ್ಯುವೆಲರ್ಸ್ ಆಗಿರ್ಬೋದು, ಕಾಸ್ಮೆಟಿಕ್ಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ತುಂಬ ಅಂದರೆ ತುಂಬ ಕಲೆಕ್ಷನ್ಸ್ ಇದೆ. ತುಂಬ ವೆರೈಟೀಸ್ ಕೂಡ ಇದೆ. ಪ್ರತಿಯೊಂದನ್ನು ವೀಡಿಯೋದಲ್ಲಿ ತೋರ್ಸೋಕ್ಕಾಗಲ್ಲ. ಖಂಡಿತವಾಗ್ಲೂ ನೀವು ಕೂಡ ಒಂದ್ಸಲ ಶಾಪ್ಗೆ ವಿಸಿಟ್ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ, ನೀವು ಕೂಡ ಪರ್ಚೇಸ್ ಮಾಡ್ಬೋದು.
ಆಲ್ ಬ್ರ್ಯಾಂಡ್ ಸಿಗುತ್ತೆ. ಮ್ಯಾಕ್, ಫಾರೆವರ್ 52, PSC, blush ಸಿಗುತ್ತೆ. ಲಿಪ್ ಪ್ಯಾಲೆಟ್ ಬೇಕು, ಲಿಪ್ ಪ್ಯಾಲೆಟ್ ಸಿಗುತ್ತೆ ನಮ್ಮ ಕಡೆ.
ಈ ಪ್ಲೇಟ್ನಾಗ ಎಲ್ಲ ನ್ಯೂಡ್ ಕಲರ್ ಬರುತ್ತೆ.
ಈ ಪ್ರೊಫೆಷನಲ್ ಮೇಕಪ್ ಆರ್ಟಿಸ್ಟಿಗೆ ಒಂದು ಏನು ಬೇಕೆಲ್ಲ ಸಿಗುತ್ತೆ ನಿಮ್ಮ ಶಾಪಲ್ಲಿ.
ಆಲ್ ಐಟಮ್ ಸಿಗುತ್ತೆ. Professional makeup artist all item ಸಿಗುತ್ತೆ. ಫಾರೆವರ್ 52 ಸಿಗುತ್ತೆ, PSA ಸಿಗುತ್ತೆ, ಆಲ್ ಬ್ರ್ಯಾಂಡಿಂಗ್ ಸಿಗುತ್ತೆ, ಮ್ಯಾಕ್, ನಾರ್ಸ್, ಹುಡಾ ಬ್ಯೂಟಿ ಎಲ್ಲ ಸಿಗುತ್ತೆ. ಫೌಂಡೇಶನ್ ಎಲ್ಲ ಸಿಗುತ್ತೆ. ಫೌಂಡೇಶನ್ ಬೇಕಂದ್ರೆ ಆಲ್ ಬ್ರ್ಯಾಂಡ್ ಸಿಗುತ್ತೆ ನಿಮ್ಗೆ. ಫಾರೆವರ್ 52 ಸಿಗುತ್ತೆ, ಕಾಂಪ್ಯಾಕ್ಟ್, ಆಲ್ ಬ್ರ್ಯಾಂಡ್, ಆಲ್ item ಸಿಗುತ್ತೆ ಫಾರೆವರ್ 52. ಲ್ಯಾಕ್ಮೆ ರನ್ನಿಂಗ್ ಸಿಗುತ್ತೆ, ಲ್ಯಾಕ್ಮೆ ಇದೆ, ಮಾಲಿ, ಫೇಸಸ್ ಕೆನಡಾ. ಆಲ್ ಐಟಮ್ ಸಿಗುತ್ತೆ. ಮೇಕಪ್ ಆರ್ಟಿಸ್ಟ್ ಆಲ್ ಐಟಮ್ ಸಿಗುತ್ತೆ. HD beauty HD item ಸಿಗುತ್ತೆ. ಕ್ವಾಲಿಟಿ ವೈಸ್ ಸಿಗುತ್ತೆ. ಬ್ರ್ಯಾಂಡಿಂಗ್ ಸಿಗುತ್ತೆ. Forever 52, MAC, NARS, Huda Beauty all item ಸಿಗುತ್ತೆ. ಆಲ್ ಪ್ರಾಡಕ್ಟ್ ಸಿಗುತ್ತೆ.
ಪ್ರೊಫೆಷನಲ್ ಮೇಕಪ್ ಆರ್ಟಿಸ್ಟ್ ಏನು ಬೇಕು ಪ್ರತಿಯೊಂದು ಸಿಗುತ್ತೆ.
ಪ್ರತಿಯೊಂದು ಸಿಗುತ್ತೆ, ಆಲ್ ಐಟಮ್ ಸಿಗುತ್ತೆ.
Wholesale, wholesale.
All
Professional makeup artist ಎಲ್ಲ ಹೋಲ್ಸೇಲ್.
ಆಲ್ ಐಟಮ್ ಸಿಗುತ್ತೆ.
ಅದು ಬಿಟ್ಟು ಕಾಸ್ಮೆಟಿಕ್ ಎಲ್ಲ ಸಿಗುತ್ತೆ.
Vanity bags, makeup bags ಸಿಗುತ್ತೆ.
ಡಿಸ್ಕೌಂಟ್ ಮತ್ತು ಪರ್ಸೆಂಟೇಜ್?
ಡಿಸ್ಕೌಂಟ್ MRP ಬೇರೆ ಬೇರೆ ಇದೆ. ಬೇರೆ ಬೇರೆ ಕಂಪ್ನಿ ಬೇರೆ ಬೇರೆ ಡಿಸ್ಕೌಂಟ್ ಇದೆ. ಅಪ್ ಟು 40% ಇದೆ, 40-30% ಇದೆ.